ಸರ್ ನಮಸ್ಕಾರ, ನನ್ನ ಹೆಸರು ಮೌಲಾ ಹುಸೇನ್ ಪಾಷಾ ಅಂತೇಳಿ, ಒಬ್ಬನು ಮಾಮೂಲಿ ಆಟೋ ಚಾಲಕನಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸರ್, ಇತ್ತೀಚೆಗೆ ನೋಡ್ತಾ ಇದ್ದೀರಾ, two wheeler Rapido white board taxi permission ಇಲ್ಲ. ಇದು ಹೈಕೋರ್ಟಿಂದಾನೇ ಬ್ಯಾನ್ ಆಗಿದೆ. ಆದರೂ ಸಹ ಬಿಂದಾಸಾಗಿ ಚಾಲನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಸರ್ಕಾರದಿಂದಾಗ್ಲಿ, ಆರ್ ಟಿ ಒಯಿಂದಾಗ್ಲಿ, ಟ್ರಾಫಿಕ್ ಪೊಲೀಸರಿಂದಾಗಿ ಇದನ್ನ ನಿಲ್ಲಿಸ್ತಾ ಇಲ್ಲ. ಹೈಕೋರ್ಟ್ ನಿಲ್ಲಿಸಿದೆ, ಆದ್ರೆ ಇವರು ಇಲ್ಲಿ ನಿಲ್ಲಿಸ್ತಾ ಇಲ್ಲ ಲೋಕಲಲ್ಲಿ. ಅದು ಯಾವ ಕಾರಣ ಏನೋ ಗೊತ್ತಿಲ್ಲ, ತುಂಬಾನೇ ಚಾಲನೆ ಆಗ್ತಾ ಇದೆ. ಅದರಿಂದ ನಮಗೆ ಆಟೋ ಚಾಲಕರಿಗೆ ಬಿಸ್ನೆಸ್ ಕಡಿಮೆ ಆಗಿದೆ. ಕೆಲವು ಲೀಡರ್ಸ್ಗಳು ಹೇಳ್ತಾ ಇದ್ದಾರೆ, ಆ್ಯಪ್ಗಳು ಬಂದ್ ಮಾಡಿ, ರಾಪಿಡೋ ಕ್ಲೋಸ್ ಮಾಡಿ, ಡೆಲೀಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆಯ್ತು ಸ್ವಾಮಿ, ನೀವು ಹೇಳ್ದಂಗೆ ನಾವು ಕೇಳ್ತಾ ಇದ್ದೀವಿ. ಆ ನಾನು ಪರೀಕ್ಷೆ ಮಾಡಿದ್ದೀನಿ ರೋಡಲ್ಲಿ ರಾಪಿಡೋ ಆಫ್ ಮಾಡಿ, ಓಲಾ ಊಬರ್ ಆಫ್ ಮಾಡಿಬಿಟ್ಟು ನಾನು ಸ್ವತಃ ನಾನೇ ಪರೀಕ್ಷೆ ಮಾಡಿದ್ದೀನಿ. ಬೆಳಗ್ಗೆಯಿಂದ ಎಂಟು ಗಂಟೆಯಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೂ ಗಾಡಿ ಓಡಿಸ್ತೀನಿ ಲೈನ್ ಮೇಲೆ. ಆದ್ರೆ ನಾಲ್ಕು ಐದು ಜನ ಮಾತ್ರ ಮೀಟರ್ಗೆ ಕೈ ಹಾಕ್ತಾರೆ ಸ್ವಾಮಿ, ಬೇರೆ ಯಾರೂ ಹಾಕಲ್ಲ. ನಾನು ಒಬ್ಬರಿಂದನೇ ರಾಪಿಡೋ ಓಲಾ ಊಬರ್ ಕ್ಯಾನ್ಸಲ್ ಮಾಡೋದ್ರಿಂದ ಎಲ್ಲರೂ ಮಾಡಬೇಕು ಸರ್. ಕಂಪ್ನಿನೇ ಬ್ಯಾನ್ ಮಾಡಿ, ಯಾರು ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಮೊದಲೆಲ್ಲ ಕಂಪ್ನಿ ಇತ್ತಾ ರಾಪಿಡೋ ಓಲಾ ಊಬರ್ ಇತ್ತಾ? ಇಲ್ಲ. ಬಿಂದಾಸಾಗಿ ಚಾಲಕರು ಮಾಡ್ತಾ ಇದ್ರು, ಓಡ್ತಾ ಇತ್ತು, ಬಿಸ್ನೆಸ್ ಆಗ್ತಾ ಇತ್ತು. ಹ್ಮ್ ಈಗ ಅತಿ ಓವರ್ ಆಗಿ ಚಾಲನೆ ಆಗ್ತಾ ಇದೆ. ಯಾರು ಇದಕ್ಕೆ ಮುಂದೆ ಬರ್ತಾ ಇಲ್ಲ ನಿಲ್ಸಕ್ಕೆ. ಸಂಘಟನೆಗಳಾಗ್ಲಿ, ಪಾಲಿಟಿಕ್ಸ್ ಆಗ್ಲಿ, ಯಾರು ಬರ್ತಾ ಇಲ್ಲ. ಸ್ವಲ್ಪ ಯೋಚನೆ ಮಾಡಿ, ಎಷ್ಟು ಕಷ್ಟ ನಮ್ಮ ಹತ್ರ ಇದೆ. ಇದನ್ನೇ ನಂಬಿ ನಾವು ಚಾಲನೆ ಮಾಡಿ ಆಟೋವನ್ನು ಓಡಿಸಿ ಹಗಲು ರಾತ್ರಿ ಬಿಸಿಲನ್ನದೇ ಮಳೆ ಅನ್ನದೇ ಓಡಿಸ್ಬಿಟ್ಟು ನಾವು ಆ ಮನೆ ಫೀಸ್ ಕಟ್ತಾ ಇದೀವಿ, ಇದು ಸ್ಕೂಲ್ ಫೀಸ್ ಕಟ್ತಾ ಇದೀವಿ, ಆ ಮನೆ ಬಾಡಿಗೆ ಕಟ್ತಾ ಇದೀವಿ. ಎಕ್ಸ್ಟ್ರಾ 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 ಫೈನಾನ್ಸಲ್ಲಿ ಏನೇನ್ಸಲ್ ಆ ಬಡ್ಡಿ ಗಿಡ್ಡಿಂದ ತಗೊಂಡಿರ್ತೀವಿ, ಕಟ್ತಾ ಇದೀವಿ. ಬೇರೆ ದಾರಿ ಇಲ್ಲ ಸ್ವಾಮಿ, ಯಾರು ಕೊಡ್ತಾ ಇಲ್ಲ, ಯಾರು ನಮಗೆ ಕೊಡೋದು ಇಲ್ಲ. ನಾವೇ ಸ್ವತಃ ಸಂಪಾದನೆ ಮಾಡಬೇಕು, ನಾವೇ ಪ್ರತಿಯೊಂದು ಪರಿಹಾರನೂ ನಾವೇ ಕಟ್ಕೋಬೇಕು ಅಂತ ಮೂಮೆಂಟ್ ಬಂದಿದೆ. ಬಿಸ್ನೆಸ್ ಆಗ್ತಾ ಇಲ್ಲ. ಎಷ್ಟೋ ಚಾಲಕರು ಸುಸೈಡ್ ಮಾಡ್ಕೊಂಡಿದ್ದಾರೆ, ಆಟೋಗೆ ಬೆಂಕಿನೂ ಇಕ್ಕಿದ್ದಾರೆ. ನಮ್ಮ ಗಮನಕ್ಕೆ ಬಂದಿದೆ, ಸರ್ಕಾರ ಗಮನಕ್ಕೂ ಬಂದಿದೆ, ಆ ಎಲ್ಲರಿಗೂ ಬಂದಿದೆ. ಆದ್ರೆ ನಿಲ್ಸಕ್ ತಾಕತ್ತು ಯಾರಿಂದನೂ ಆಗ್ತಾ ಇಲ್ಲ. ಸಾಮಾನ್ಯ ರಾಮಲಿಂಗ ರೆಡ್ಡಿಯವರೇ, ನಿಮಗೆ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ, ಆಟೋ ಚಾಲಕರಿಗೆ ನಿರ್ಬಂಧನೆ ಹೊರಿಸ್ತಾ ಇರಾ, ಡಿಸ್ಪ್ಲೇ ಮಾಡಿಸಿ, ಅದು ಮಾಡಿಸಿ, ಇದು ಮಾಡಿಸಿ, ಆ ಟ್ಯಾಕ್ಸ್ ಕಟ್ಟಿ, ಅದು ಕಟ್ಟಿ ಅಂತ ಹೇಳ್ತಾ ಇದ್ದಾರಲ್ಲ ಸ್ವಾಮಿ. ಚಿಕ್ಕ ಚಾಲಕರು, ಆಟೋ ಚಾಲಕರು ಏನಾದ್ರು ಚಿಕ್ಕೊಂದು ತಪ್ಪು ಮಾಡಿದರೆ ಆ ಇಮಿಡಿಯೇಟ್ಲಿ ಅವರನ್ನ ಬಂಧಿಸಿ ಸೀಜ್ ಮಾಡಿ ಅಂತ ಹೇಳ್ತಾರೆ. ಅಧಿಕಾರ ನಿಮ್ಗಿದೆ ಸಾರಿಗೆ ಸಚಿವರೇ ರಾಮಲಿಂಗ ರೆಡ್ಡಿ ಅವರೇ. ಆದ್ರೆ ಬಿಂದಾಸಾಗಿ ಆ ಹಗುಲ್ ದರೋಡೆ ಎಲ್ಲಾ ಕಣ್ಣಿಗೂ ಕಾಣ್ತಾ ಇದೆ. White board two wheeler taxi ನಡ್ಸಕ್ permission ಯಾರು ಸ್ವಾಮಿ ಕೊಟ್ಟಿದ್ದಾರೆ ಹೇಳಿ? ಇದನ್ನ ಯಾಕೆ ನೀವು ಬಂದ್ಸಕ್ಕೆ ನೀವು ಆರ್ಡರ್ ಮಾಡ್ತಾ ಇಲ್ಲ? ಟ್ರಾಫಿಕ್ ಅವ್ರಿಗೆ ಹೇಳಿ ನಿಲ್ಸಿ. ಆ ಇದಕ್ಕೆಲ್ಲ ನಿಮ್ ಕೈಲಿ ಆಗ್ತಾ ಇಲ್ಲ. ಆ ಬರೇ ಟಾರ್ಚರ್ ಕೊಡೋದೇ ಆಗ್ಬಿಟ್ಟಿದೆ ಆಟೋ ಚಾಲಕರಿಗೆ. ಅದು ಬಿಟ್ಟು ಬೇರೆ ಏನು ಕೆಲಸ ಬರ್ತಾ ಇಲ್ಲ ಸರ್ಕಾರಕ್ಕೆ. ಸರ್ಕಾರ ಯಾಕೆ ಇದಕ್ಕೆ ಗಮನ ಕೊಡ್ತಾ ಇಲ್ಲ ಗೊತ್ತಿಲ್ಲ. ಬರೇ ಕೋರ್ಟಿಂದ ಬರೇ ಮುಂದೂಡಿಗೆ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಹೋಗ್ತಾ ಇದೆ ಕೇಸ್ನ. ಆ ಸೆಟ್ಲ್ಮೆಂಟ್ ಅಂದ್ರೂ ಆಗ್ತಾ ಇಲ್ಲ. ಎಷ್ಟೊಂದು ತೊಂದರೆ ಆಗ್ತಾ ಇದೆ ಸರ್ ಆಟೋ ಚಾಲಕರಿಗೆ. ಆ ಎಷ್ಟೊಂದು ವಿಡಿಯೋಗಳು ನಾನು ಹಾಕಿದ್ದೀನಿ. ಆ ಮಧ್ಯಾಹ್ನ ಟೈಮಲ್ಲಿ ಸುಮ್ಮನೆ ಹರಟೆ ಹೊಡ್ಕೊಂಡು ಮಲ್ಕೊಂಡಿರ್ತಾರೆ ಚಾಲಕರು. ಆ ಅವ್ರ ಮನೆ ಹೆಂಗ್ ನಡಿಬೇಕು, ಫೀಸ್ ಹೆಂಗ್ ಕಟ್ಟಬೇಕು, ಆ ದುಡಿಮೆ ಹೆಂಗ್ ಮಾಡಬೇಕು? ಆ ಬರೀ ಒಂದ್ ದಿನಕ್ಕೆ ಮುನ್ನೂರು ನಾನ್ನೂರು ಐನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಸಾಕಾ ಸ್ವಾಮಿ? ಆ ಬಾಡಿಗೆ ಎಲ್ಲಿಂದ ಕಟ್ಟಬೇಕು, ಫೀಸ್ ಎಲ್ಲಿಂದ ಕಟ್ಟಬೇಕು, ಆ ಅವ್ರ ಊಟದ ಉಪಚಾರ ಮನೆಯಿಂದ ಒಬ್ಬರು ಹೆಂಗೆ ನಡಿಬೇಕು? ಆ ಸ್ವಲ್ಪ ಹೇಳಿ. ಏನಾದ್ರೂ ನಾವು ಆಟೋ ಚಾಲಕರು ತಪ್ಪು ಮಾಡಿದ್ರೆ ಎಲ್ಲರೂ ಬರ್ತೀರಾ, ಆರ್ ಟಿ ಅವ್ರು ಬರ್ತೀರಾ, ಟ್ರಾಫಿಕ್ ಅವ್ರು ಬರ್ತೀರಾ, ಆ ಎಲ್ಲ ಲೀಡರ್ಸ್ಗಳು ಬರ್ತಾರೆ, ಆಟೋ ಚಾಲಕರು ಹಾಗೆ ಹೀಗೆ ಅವ್ರು ಕೆಟ್ಟವರು ಗಿಟ್ಟೋರು ಅಂತ ಹೇಳ್ತೀರಾ. ಆ ಇದೆಲ್ಲ ಕಣ್ಣಿಗೆ ಕಾಣ್ತಾ ಇಲ್ಲ ಸ್ವಾಮಿ ನಿಮ್ಗೆ. ಆಟೋಗೋಸ್ಕರ ಏನ್ ಬೆನಿಫಿಟ್ ಇದೆ, ಏನ್ ಮಾಡಿದಾರ ಸರ್ಕಾರ ಕಡೆಯಿಂದ ಹೇಳಿ? ಏನ್ ಸೌಕರ್ಯ ಇದೆ ನಮ್ಗೆ? ನಾವು ದುಡಿಬೇಕು, ನಾವು ತಿನ್ಬೇಕು, ನಮ್ಗೆ ಏನಾದ್ರೂ ಲಾಭ ಇದೆಯಾ? ಆ ಹೇಳಿ. ಇದರಿಂದನೇ ನಾವು ಜೀವನ ಮಾಡಬೇಕು. ಇಂಥದ್ರಲ್ಲಿ ನೀವು ಆ ಆಫ್ಟರ್ ಆಲ್ ಒಂದು ಟೂ ವೀಲರ್ ವೈಟ್ ಬೋರ್ಡ್ ಟ್ಯಾಕ್ಸಿನ ನಿಲ್ಸಕ್ ಆಗ್ತಾ ಇಲ್ಲ ಅಂದಲೆ ಏನಕ್ಕೆ ಸ್ವಾಮಿ ಈ ಸರ್ಕಾರ? ಆ ಚಾಲಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ದಯವಿಟ್ಟು ನಮ್ಮ ಆಟೋ ಚಾಲಕರು ಎಲ್ಲಿವರೆಗೂ ನಾವೆಲ್ಲ ಒಂದಾಗಲ್ಲ, ಯಾವ ಸಂಘಟನೆ ಬೇಡ, ಯಾವುದು ಬೇಡ ಸ್ವಾಮಿ. ಸಂಘಟನೆ ಲೀಡರ್ಗಳು ಎಲ್ಲ ಲೆಟರ್ಗಳು ಕೊಟ್ಟಾಯ್ತು, ರಾಮಲಿಂಗಾರೆಡ್ಡಿ ಅವರು ಕೊಟ್ಟಾಯ್ತು, ಆ ಸಿದ್ದರಾಮಯ್ಯಗೆ ಕೊಟ್ಟಾಯ್ತು, ಟ್ರಾಫಿಕ್ ಅವರಿಗೆ ಕೊಟ್ಟಾಯ್ತು, ಆ ಆರ್ ಟಿ ಅವರಿಗೆ ಕೊಟ್ಟಿದ್ದಾರೆ. ಎಷ್ಟು ಸಲ ಲೆಟರ್ಗಳು ಕೊಡಬೇಕು? ಕೆಲವು ಸಂಘಟನೆಗಳು ತುಂಬಾ ಹೋರಾಟ ಮಾಡ್ತಾ ಇದ್ದಾರೆ, ಆದ್ರೆ ನಾವು ಚಾಲಕರು ಏನೂ ಮಾಡ್ತಾ ಇಲ್ಲ. ದಯವಿಟ್ಟು ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ, ಎಲ್ಲಾ ಚಾಲಕರು ಒಂದಾಗಿ ರೋಡಿಗೆ ಇಳಿಯುವವರೆಗೂ ಇದು ರಾಪಿಡೋ, ಓಲಾ, ಊಬರ್, ವೈಟ್ ಬೋರ್ಡ್ ಟ್ಯಾಕ್ಸಿ ನಿಲ್ಲೋದಿಲ್ಲ. ಎಲ್ಲಿವರೆಗೂ ನಾವು ರೋಡಿಗೆ ಇಳಿಯೋಲ್ಲ ಅಲ್ಲಿವರೆಗೂ ನಿಲ್ಲೋದಿಲ್ಲ. ಅದಕ್ಕೆ ನಾನು ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದೀನಿ. ನನಗೂ ತುಂಬಾ ಬೇಜಾರಾಗಿದೆ ಸ್ವಾಮಿ, ನಂದು ಕಮಿಟ್ಮೆಂಟ್ ಇದೆ, ನನ್ನಂಗೆ ಎಲ್ಲಾ ಡ್ರೈವರ್ಗಳು ಕಷ್ಟ ಇದೆ. ಅದಕ್ಕೋಸ್ಕರ ತೀರ್ಮಾನ ಮಾಡಿದ್ದೀನಿ. ಇನ್ನು ಎರಡು ಮೂರು ದಿನದಲ್ಲಿ ನಾನು ಫ್ರೀಡಂ ಪಾರ್ಕಲ್ಲಿ ಉಪವಾಸ ಸತ್ಯಾಗ್ರಹ ಕುಳ್ತಾ ಇದ್ದೀನಿ. ಉಪವಾಸ ಸತ್ಯಾಗ್ರಹ ಕುಳ್ ಕುಳ್ತಾ ಇದ್ದೀನಿ, ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಯಾರು ಏನು ಹೇಳ್ತಾರೋ ನಾನಂತೂ ಕೂತ್ಕೊಂತಾ ಇದ್ದೀನಿ. ನನ್ನ ಚಾಲಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನನಗೆ ನನ್ನ ಜೊತೆಯಲ್ಲಿ ಯಾರಾದರೂ ಕೂತ್ಕೊಳ್ಳೋರಿದ್ರೆ ದಯವಿಟ್ಟು ನಾನು ಡೇಟ್ನ ಫಿಕ್ಸ್ ಮಾಡ್ತೀನಿ, ಆ ಡೇಟಿಗೆ ಬನ್ನಿ. ನಾವೇ ಚಾಲಕರೇ ಹೋರಾಟ ಮಾಡೋಣ. ಉಪವಾಸ ಸತ್ಯಾಗ್ರಹ ನಾನು ಕೂತ್ಕೊಳ್ಳೋದು ಮಾತ್ರ ನಿಜವಾಗಿದೆ, ಕಂಡೀಷನ್ ಆಗಿದೆ, ಪ್ರಮಾಣವಾಗಿದೆ, ಸತ್ಯವಾಗಿದೆ. ನಾನು ಕೂತ್ಕೊಂತಾ ಇದ್ದೀನಿ, ಎರಡು ಮೂರು ದಿನದಲ್ಲಿ ಕೂತ್ಕೊಂತಾ ಇದ್ದೀನಿ. ಅದನ್ನ ಡೇಟ್ ನಿಮ್ಗೆ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ. ನನ್ನ ನಂಬರನ್ನು ನೋಟ್ ಮಾಡಿ, eight two double seven six zero five double zero seven ಇದು ನನ್ನ ಫೋನ್ ನಂಬರ್ ಆಗಿರ್ತದೆ. ಯಾರಾದರೂ ನನಗೆ ಸಾಥ್ ಕೊಡೋರು, ಫ್ರೀಡಂ ಪಾರ್ಕಲ್ಲಿ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳೋರು, ಆಸಕ್ತಿ ಇರೋರು ದಯವಿಟ್ಟು ನನ್ನ ನನ್ನ ಜೊತೆಲಿ ಪಾಲ್ಕೊಡಿ, ನನ್ನ ಸಾಥ್ ಕೊಡಿ ಅಂತ ಹೇಳುತ್ತಾ ಎರಡು ಮಾತಾಡಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.